ನಮಸ್ತೆ ಕರ್ನಾಟಕ. ನಿನ್ನೆ ಒಂದು ಕನ್ನಡ bigboss ಎಪಿಸೋಡ್ ಅಲ್ಲಿ ಪ್ರೋಮೋ ಮಾತ್ರ ಸಖತ್ತಾಗಿ ಅಪ್ಡೇಟ್ ಮಾಡಿದ್ದಾರೆ. ಏನಂದ್ರೆ, ಇಷ್ಟು ದಿನ bigboss ಮನೆಯಲ್ಲಿ ಹೀರೋ ಇದ್ದ, ಆದ್ರೆ ಇವಾಗ ಹಾರರ್ ಡೆವಿಲ್ ಬಂದಿದ್ದಾರೆ. ಸೊ ಡೆವಿಲ್ ಅಂದ್ರೆ ವಿಲನ್ ಬಂದಿದ್ದಾರೆ. ಸೊ ಪ್ರೋಮೋ ಮಾತ್ರ ಸಖತ್ತಾಗಿದೆ. ಹಾಗೆ bigboss ಮನೆಯಲ್ಲಿ ಸಂಪೂರ್ಣವಾಗಿ ಚೇಂಜಸ್ ಅನ್ನೋದು ಕಾಣ್ತಿದೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಹಾಗೆ ಭಾನುವಾರ ನಡೆದ ಒಂದು ಎಪಿಸೋಡ್ ಅಲ್ಲಿ ಅಭಿಷೇಕ್ ಅವರು ಎಲಿಮಿನೇಟ್ ಆಗ್ತಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ಎಲಿಮಿನೇಟ್ ಆಗ್ಬಾರ್ದಿತ್ತು, ಯಾಕಂದ್ರೆ ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ರು. ಹಾಗೆ ಅವರು ಮನೆಯಿಂದ ಆಚೆ ಹೋದ್ಮೇಲೆ ಏನಂತ ಹೇಳ್ತಿದ್ದಾರೆ ಅಂದ್ರೆ, ಗಿಲ್ಲಿ ಅವರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಎಲ್ಲರನ್ನ ಚೆನ್ನಾಗಿ ನಗಿಸ್ತಾರೆ, ಇಡೀ ಮನೆಯಲ್ಲಿ ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಯಾಕಂದ್ರೆ ಜನರಿಗೆ ಬೇಕಾಗಿರೋದು ಕೂಡ ಎಂಟರ್ಟೈನ್ಮೆಂಟ್ನೇ. ಯಾಕಂದ್ರೆ ಜಗಳ ಯಾರು ನೋಡಲ್ಲ, ಸ್ವಲ್ಪ ಕಾಮಿಡಿ ಮಾಡಿದ್ರೆ ಅದನ್ನೇ ನೋಡ್ತಾರೆ ಜನ ಅಂತ ಅಭಿಷೇಕ್ ಅವರು ಕೂಡ ಅದನ್ನೇ ಹೇಳ್ತಾರೆ. ಬಟ್ bigboss ಮನೇಲಿ ಇರೋರಿಗೆ ಯಾರಿಗೆ ಗೊತ್ತಿಲ್ಲ, ಅವರು ಬರೀ ಗಿಲ್ಲಿನ ಟಾರ್ಗೆಟ್ ಮಾಡೋದೇ ಅವ್ರ ಕೆಲಸ ಆಗಿದೆ. ಇತ್ತೀಚೆಗೆ ಇವ್ರು ರಘು, ಕಾವ್ಯ, ಅಶ್ವಿನಿ ಇವರೆಲ್ಲ ಸಖತ್ತಾಗಿ ಟಾರ್ಗೆಟ್ ಮಾಡ್ತಾವ್ರೆ. ಅಪ್ಪಬ್ಬ, ನೋಡಕ್ಕೆ ಆಗ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವತ್ತಿನ ಒಂದು ಕನ್ನಡ bigboss ಎಪಿಸೋಡ್ ಅಲ್ಲಿ ಪ್ರೋಮೋ ಮಾತ್ರ ಸಖತ್ತಾಗಿ ಅಪ್ಡೇಟ್ ಮಾಡಿದ್ದಾರೆ. ಏನಂದ್ರೆ ಧ್ರುವಂತ್ ಮತ್ತೆ ರಜತ್ಗೆ ಸಖತ್ತಾಗಿ ಜಗಳ ಆಗ್ತಿರೋದು ಅಪ್ಡೇಟ್ ಮಾಡಿದ್ದಾರೆ. ಹಾಗೆ ಅದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಅವ್ರನ್ನ ತಳ್ಳಿಬಿಟ್ಟು ನಾಮಿನೇಟ್ ಮಾಡೋಂಥದ್ದು ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಇದನ್ನು ಚೆನ್ನಾಗಿದೆ. ಹಾಗೆ ಇತ್ತೀಚೆಗೆ ನಾನು ಜಗಳ ನೋಡಿರಲಿಲ್ಲ, ಮತ್ತೆ ಈ ವಾರದಲ್ಲಿ ಇದು ಫಸ್ಟ್ನೇ ಟೈಮ್ ಮತ್ತೆ ಜಗಳ ಸ್ಟಾರ್ಟ್ ಆಗಿದ್ದು. ಇದು ಸ್ವಲ್ಪ ನೀವಂತಾನು ಹೇಳ್ಬೋದು, ಯಾಕಂದ್ರೆ ಫಸ್ಟ್ ಟೈಮು ದುಶ್ಮನ್ ದುಶ್ಮನಿಗೆ ಜಗಳ ಆಗ್ತಿರೋ ತರ ಕಾಣ್ತಿದೆ.
ಅಲ್ಲಲ್ಲಲ್ಲಲ್ಲಲ್ಲ.
ಅವಾಗೆಲ್ಲ ಪಾಪ ಗಿಲ್ಲಿ ಜೊತೆನೆ ಜಾಸ್ತಿ ಜಗಳ ಆಡ್ತಾ ಇದ್ರು. ಬಟ್ ಇವಾಗ gillinata ಕಾಮಿಡಿ ಮಾಡ್ತಾರೆ, ಆದ್ರೆ ಗಿಲ್ಲಿ ಮುಂದೆ ಮಾತಾಡಲ್ಲ, ಗಿಲ್ಲಿ ಹಿಂದೆ ಮಾತಾಡೋರು ತುಂಬಾ ಜನ ಇದ್ದಾರೆ bigboss ಮನೆಯಲ್ಲಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಮಕ್ಕಿ ಹೋಗು.
ಇದು ನನಗೆ ಇಷ್ಟ ಆಗ್ಲಿಲ್ಲ.
ಬರೀ ಇಂಥದೆಯಾ?
ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ನಿನ್ನೆ ಬಿಟ್ಟಿದ್ದ ಒಂದು ಪ್ರೋಮೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹೇಗಿದೆ ಅಂತ. ಯಾಕಂದ್ರೆ ಮುಂಚೆ ಹೀರೋ ಇದ್ದ, ಇವಾಗ ವಿಲನ್ ಬಂದಿದ್ದಾರೆ. bigboss ಮನೆಯಲ್ಲಿ ಸಂಪೂರ್ಣ ಚೇಂಜಸ್ ಅನ್ನೋದು ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಅಷ್ಟೇ.